ಐತಿಹಾಸಿಕ ಕ್ಷಣಗಳಿಗೆ ಸಾಕ್ಷಿ ಆಯಿತು ಕಸಬಾ ಲಿಂಗಸಗೂರು ಕುಪ್ಪಿ ಭೀಮಾ ರಥೋತ್ಸವ. ಮಂತ್ರಾಲಯ ಮತ್ತು ಸಂತೆ ಕಲ್ಲೂರು ಶ್ರೀಗಳಿಂದ ಹೆಲಿಕಾಪ್ಟರ್ನಿಂದ ರಥಕ್ಕೆ ಪುಷ್ಪವೃಷ್ಟಿ. ಕಾನೂನು ಸುವ್ಯವಸ್ಥೆ ಕಾಪಾಡಿದ ಕಾರ್ನಾಡ್ ದತ್ತಾತ್ರೇಯ. ಎಸ್ಎಸ್ ಸಾವಿರದ ಒಂಬೈನೂರ ಇಪ್ಪತ್ತಾರರಲ್ಲಿ ನಿರ್ಮಾಣವಾದ ರಥಕ್ಕೆ ಪ್ರಸ್ತುತ ಎರಡ್ ಸಾವಿರದ ಇಪ್ಪತ್ತೈದನೇ ಸಾಲಿಗೆ ನೂರು ವರ್ಷ ಪೂರೈಸಿದ್ದರಿಂದ ಅದರ ಸವಿನೆನಪಿಗಾಗಿ ಆಚರಿಸಿದ ಈ ಬಾರಿಯ ಶತಮಾನ ಸಂಭ್ರಮದ ಜಾತ್ರೆಯ ರಥೋತ್ಸವ ಹೊಸ ಇತಿಹಾಸ ಸೃಷ್ಟಿಗೆ ಸಾಕ್ಷಿಯಾಗಿದೆ. ಇದರ ಸವಿನೆನಪಿಗಾಗಿ ರಥೋತ್ಸವದ ಪೂರ್ವ ದಿನ ಮತ್ತು ನಂತರದಲ್ಲಿ ಹಮ್ಮಿಕೊಂಡ ಮುತ್ತೈದರಿಗೆ ಉಡಿ ತುಂಬುವ ಸಾಮೂಹಿಕ ವಿವಾಹ ಕಾರ್ಯಕ್ರಮ ಸೇರಿದಂತೆ ಹತ್ತನೇಕ ಧಾರ್ಮಿಕ ಪುಣ್ಯ ಕಾರ್ಯಕ್ರಮಗಳು ಜರುಗಿದವು. ಈ ಎಲ್ಲ ಕಾರ್ಯಕ್ರಮಗಳಿಗೆ ಸಚಿವರು, ಶಾಸಕರು, ರಾಜಕೀಯ ಮುತ್ಸದ್ದಿಗಳು, ವಿವಿಧ ಮಠಾಧೀಶರು, ಸಾಹಿತಿಗಳು, ಚಿಂತಕರು, ಲಕ್ಷಾಂತರ ಭಕ್ತರು ಈ ಅರ್ಥಪೂರ್ಣ ಆಚರಣೆಯಲ್ಲಿ ಪಾಲ್ಗೊಂಡು ಕುಪ್ಪಿ ಭೀಮಾ ದೇವರ ಕೃಪಾಶೀರ್ವಾದಕ್ಕೆ ಪಾತ್ರರಾಗಿದ್ದಾರೆ. ಕಸಬಾ ಲಿಂಗಸುಗೂರು ಸೇರಿದಂತೆ ನಾಲ್ಕು ದಿಕ್ಕಿನೆಡೆ ಸುಮಾರು ಒಂದರಿಂದ ಎರಡು ಕಿಲೋಮೀಟರ್ ರಸ್ತೆಗಳುದ್ದಕ್ಕೂ ಅಲಂಕಾರಕ್ಕಾಗಿ ಹಾಕಿದ ವಿದ್ಯುತ್ ದೀಪಗಳು ಕಂಗೊಳಿಸಿ ಜಾತ್ರೆಯ ಮೆರುಗನ್ನ ಹೆಚ್ಚಿಸಿದ್ದವು. ಹೊಸ್ತಿಲ ಹುಣ್ಣಿಮೆಯ ದಿನ ಕುಪ್ಪೆ ಭೀಮಾದೇವರ ರಥೋತ್ಸವ ಸಂಜೆ ಲಕ್ಷಾಂತರ ಸಂಖ್ಯೆಯಲ್ಲಿ ನೆರೆದ ಭಕ್ತರ ಮಧ್ಯೆ ಜಯಘೋಷಗಳೊಂದಿಗೆ ಉತ್ತತ್ತಿ ಬಾಳೆಹಣ್ಣು ರಥಕ್ಕೆ ಎಸೆದು ಭಕ್ತಿ ಭಾವವನ್ನ ಸಮರ್ಪಿಸಿದ್ದಾರೆ. ಇದಕ್ಕೂ ಪೂರ್ವ ಬೆಳಗ್ಗೆ ಯಾವುದೇ ಅಡೆತಡೆಗಳು ಬಾರದಿರಲು ದೇವಸ್ಥಾನದಲ್ಲಿ ರಥಾಂಗ ಹೋಮ ಸೇರಿದಂತೆ ವಿವಿಧ ವಿಶೇಷ ಪೂಜೆಗಳು ಜರುಗಿ ಕಳಸಕ್ಕೆ ಪೂಜೆಯನ್ನ ಸಲ್ಲಿಸಿ ಕಳಸಾರೋಹಣ ಮಾಡಲಾಯಿತು. ಸಂಜೆ ತೇರಿನ ಮನೆಯಿಂದ ರಥಬೀದಿಗಳಲ್ಲಿ ಪಾದಗಟ್ಟೆವರೆಗೆ ತೇರು ಎಳೆದು ಪುನಃ ಮೊದಲಿನ ಸ್ಥಳ ತಲುಪಿತು. ಮಂತ್ರಾಲಯದ ಸುಬುಧೇಂದ್ರ ತೀರ್ಥರು ಹಾಗೂ ಸಂತೆ ಕಲ್ಲೂರಿನ ಗುರುಬಸವ ಶ್ರೀಗಳು ಹೆಲಿಕಾಪ್ಟರ್ನಲ್ಲಿ ಆಸೀನರಾಗಿ ಆಗಸದಲ್ಲಿ ಎತ್ತರದಿಂದ ತೇರಿಗೆ ಪುಷ್ಪವೃಷ್ಟಿಯನ್ನ ಸಮರ್ಪಿಸಿದ್ದಾರೆ. ಈ ಸುಂದರ ಕ್ಷಣಗಳನ್ನ ಕಣ್ತುಂಬಿಕೊಳ್ಳಲು ಕಾತುರದಿಂದ ಕಾಯುತ್ತಾ ಕುಳಿತ ಭಕ್ತರು ಪುಳಕಿತರಾದವರಂತೆ ಭಕ್ತರಿಂದ ಮೊಳಗಿದ ದೈವರ ಪರ ಜಯ ಘೋಷಗಳು ಮುಗಿಲು ಅಪ್ಪಳಿಸಿದಂತೆ ಭಾಸವಾಯಿತು. ಯಶಸ್ವಿಗಾಗಿ ಟೊಂಕ ಕಟ್ಟಿ ನಿಂತ ಸಮಿತಿಯ ಅವಿರತ ಸೇವೆ ನಿಜಕ್ಕೂ ಮೆಚ್ಚುವಂತದ್ದು ಎಂದು ಅಲ್ಲಲ್ಲಿ ಮಾತನಾಡಿಕೊಳ್ಳುತ್ತಿದ್ದುದು ಜಾತ್ರೆಯಲ್ಲಿ ಪ್ರಜಾಪವರ್ ಟಿವಿಗೆ ಕಂಡುಬಂದಿದೆ. ಕಸಬಾ ಲಿಂಗಸ್ಕೂರಿನಲ್ಲಿ ಹುಟ್ಟಿ ಇತರೆಡೆ ನೆಲೆ ಕಂಡವರು, ಮದುವೆ ಮಾಡಿಕೊಂಡು ಗಂಡನ ಮನೆಗೆ ಹೋದ ಮಹಿಳೆಯರು, ಬೀಗರು ಬಿಜ್ಜರು ಕಸಬಾ ಲಿಂಗಸ್ಕೂರಿಗೆ ಆಗಮಿಸಿ ಜಾತ್ರೆಯ ಸೊಬಗನ್ನ ಸವಿದಿದ್ದಾರೆ. ಸತತ ಒಂದು ವಾರದಿಂದ ಕಸಬಾ ಲಿಂಗಸ್ಕೂರಿನಲ್ಲಿ ಕಣ್ಣು ಹಾಯಿಸಿದಲ್ಲೆಲ್ಲ ಜನವೋ ಜನ ಕಾಣ್ತಾ ಇದ್ರು. ಜಾತ್ರೆಯಲ್ಲಿ ಕಾನೂನು ಸುವ್ಯವಸ್ಥೆ ಕಾಪಾಡಲು ಜವಾಬ್ದಾರಿಯನ್ನ ಹೆಗಲೇರಿಸಿಕೊಂಡ ಡಿವೈಎಸ್ಪಿ ದತ್ತಾತ್ರೇಯ ಕಾರ್ನಾಡ್ ನೇತೃತ್ವದ ಪೊಲೀಸರು ಅಚ್ಚುಕಟ್ಟಾಗಿ ಕಾರ್ಯವನ್ನ ನಿರ್ವಹಿಸಿ ಭಕ್ತರ ಪ್ರಶಂಸೆಗೆ ಭಾಜನರಾಗಿದ್ದಾರೆ. Bureau report Mallikarjun Turvihal, N K S T V four, Lingasugur.